ಇದು ಶ್ರೀರಾಮ್ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮೆರವಣಿಗೆ. ಎಲ್ಲ ಕಾಮದೇವರಗಳ ಹಿಂದೆ ಈ ಕಾಮದೇವರ ಮೆರವಣಿಗೆ ಹೋಗ್ತಾ ಇದ್ದಾನೆ. ಎಲ್ಲ ಕಾಮದೇವರುಗಳ ಹಿಂದೆ ಅನ್ನ ಕಾಮದೇವರು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಮೆರವಣಿಗೆ ಹೋಗ್ತಾ ಇದ್ದಾನೆ. ನವಲಗುಂದದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಬಂದು ಮೂಲ ತನ್ನ ಸ್ಥಳಕ್ಕೆ ಕಾಮದೇವರು ಮರಳಿ ಬಂದು ಬೆಳಗಿನ ಜಾವಕ್ಕೆ ದಹನವಾಗುತ್ತಾನೆ. ಜೈ ಶ್ರೀರಾಮಲಿಂಗೇಶ್ವರ, ಜೈ ಶ್ರೀರಾಮಲಿಂಗೇಶ್ವರ, ಜೈ ಶ್ರೀರಾಮಲಿಂಗೇಶ್ವರ. ಮತ್ತೆ ಯುಗಾದಿಗೆ ಹುಟ್ಟಿ ಬಂದು ನಮ್ಮೆಲ್ಲರಿಗೂ ದರ್ಶನ ಭಾಗ್ಯವನ್ನು ಕೊಡು. ನಾವು ಕೇಳಿದಂಥ ವರಗಳನ್ನು ದಯಪಾಲಿಸಿ ಈ ಲೋಕವು ಸದಾ ಸಮೃದ್ಧಿಯಿಂದ ತುಂಬಿರುವಂತೆ ಆಶೀರ್ವಾದ ಮಾಡು ತಂದೆ. ಜೈ ಶ್ರೀರಾಮಲಿಂಗೇಶ್ವರ, ಜೈ ಶ್ರೀರಾಮಲಿಂಗೇಶ್ವರ. ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮೆರವಣಿಗೆ ನಿನ್ನೆ ತಡರಾತ್ರಿ ಶನಿವಾರ ಮೆರವಣಿಗೆ ಹೊರಟು ಈಗ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ಈಗ ಇನ್ನೇನು ತನ್ನ ಕಾಮದೇವರು ತನ್ನ ಮೂಲ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಕೊನೆಯ ಒಂದು ದೃಶ್ಯ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು. ಇದು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮೆರವಣಿಗೆ ನಿನ್ನೆ ತಡರಾತ್ರಿ ಶನಿವಾರ ಮೆರವಣಿಗೆ ಎದ್ದು ಈಗ ಬೆಳಿಗ್ಗೆ ತನ್ನ ಮೂಲ ಸ್ಥಳಕ್ಕೆ ಆಗಮಿಸ್ತಿದ್ದಾನೆ. ಇನ್ನೇನು ಕೆಲವೇ ತಾಸುಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ತನ್ನ ತನ್ನ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮೆರವಣಿಗೆ ನಿನ್ನೆ ತಡ ರಾತ್ರಿ ಶನಿವಾರ ರಾತ್ರಿ ಬೆಳಿಗ್ಗೆ ರಾತ್ರಿಯಿಂದ ಮೆರವಣಿಗೆ ಹೊರಟು ಈಗ ತನ್ನ ಮೂಲ ಸ್ಥಳವಾದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಇನ್ನೇನು ಕೆಲವೇ ತಾಸುಗಳಲ್ಲಿ ಕಾಮದೇವರ ಒಂದು ದಹನ ಆಗುತ್ತದೆ. ಅಪಾರ ಸಂಖ್ಯೆಯಲ್ಲಿ ಕಾಮದೇವರ ದರ್ಶನಕ್ಕೆ ಜನ ಆಗಮಿಸ್ತಿದ್ದಾರೆ. ಇದೆಲ್ಲ ಕಾಮದೇವರ ದರ್ಶನವನ್ನು ನೋಡಲು ಆಗಮಿಸಿದಂಥ ಭಕ್ತ ಸಮೂಹ. ಮುಂದೆ ಹಲಿಗೆ ಮಜಲು ಮತ್ತೆ ಕಾಮದೇವರು ಹೋಳಿ ಹುಣ್ಣಿಮೆ ಉತ್ಸವ ಮುಗಿದ ಮೇಲೆ ಆ ಮು ಯುಗಾದಿ ಹಬ್ಬಕ್ಕೆ ಪಾಡ್ಯ ದಿನ ಮತ್ತೆ ಮರುಹುಟ್ಟನ್ನು ಪಡಿತಾನೆ. ಈ ಕಾಮದೇವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಒಂದು ನಿಮಿಷಗಳಲ್ಲಿ ತನ್ನ ಮೂಲ ಸ್ಥಳವನ್ನು ಮುಟ್ಟುತ್ತಾನೆ. ಇದು ಶ್ರೀರಾಮಲಿಂಗೇಶ್ವರ ಕಾಮಣ್ಣ ದೇವರ ಮೆರವಣಿಗೆ ನಿನ್ನೆ ಶನಿವಾರ ತಡ ರಾತ್ರಿ ಮೆರವಣಿಗೆ ಹೊರಟು ಆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಈಗ ಬೋವಿಯವರನ್ನು ಹಿಡಿದು ಕಾಮದೇವರು ಇನ್ನೇನು ಮೂಲ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಆ ಮೂಲ ಸ್ಥಳಕ್ಕೆ ಹೋಗುವ ದಾರಿ ಕಾಮಣ್ಣನ ಹಿಂದೆ ಸಾಕಷ್ಟು ಭಕ್ತರು, ಕಾಮಣ್ಣನ ಮುಂದೆಯೂ ಸಾಕಷ್ಟು ಭಕ್ತರು. ಈ ಒಂದು ದೃಶ್ಯವನ್ನು ತಾವು ನೋಡಲೇಬೇಕು. ಎಲ್ಲರಿಗೂ ಧನ್ಯವಾದ.
ಗಿರೀಶ್ ಹೊರತಲ್ಲಿದ್ದಾರೆ ಗಿರೀಶ.